ಎಸ್ಟರ್ಡೇ ಯಾರೆಲ್ಲ ನೀವು ನಾವು ಸ್ಪೈನಲ್ ರಿಫ್ಲೆಕ್ಸ್ ಬಗ್ಗೆ ಆ, ಮಾತಾಡಿದ್ವಲ್ವಾ, ಯಾರಾದ್ರೂ ಅದನ್ನ ಅಪ್ಲೈ ಮಾಡಿದ್ರಾ?
ಗುಡ್ ಈವ್ನಿಂಗ್ ಸರ್, ನಾನ್ ಮುಕ್ತಾ ಅಂತ.
ಹೇಳಿ ಮಾ.
ನಿನ್ನೆ ನಂಗೂ ನೆಕ್ ಟೈಟ್ ಬಾಳ ಆಗಿತ್ತು, ಮತ್ತೆ ಸ್ವಲ್ಪ ಒನ್ ವೀಕ್ ವರ್ಕ್ ತುಂಬಾ ಜಾಸ್ತಿ ಆಗಿ ಫುಲ್ ಸ್ಪಾಂಡಿಲೈಟಿಸ್, ಇದು ಬ್ಯಾಕ್ ಎಲ್ಲ ಪೇನ್ ಇತ್ತು ಸರ್. ಈ ಕಿವಿ ಹಿಂಭಾಗ ಮತ್ತೆ ಕಿವಿ ಬಿಸಿ ಬಿಸಿ ಆಗ್ತಿತ್ತು.
ಹ್ಮ್.
ಆಮೇಲೆ ನಿಮ್ದು ಹೇಳಿದ ತಕ್ಷಣ ಗೊತ್ತಾಯ್ತು ಇದು ಸ್ಪಾಂಡಿಲೈಟಿಸ್ ಪ್ರಾಬ್ಲಮ್. ಹಾಕಿದ್ಮೇಲೆ ಒಂದು ರಾತ್ರಿ ಹತ್ತು ಗಂಟೆ ಫುಲ್ ರಿಲ್ಯಾಕ್ಸ್ ಆಗೋಯ್ತು ಸರ್ ಎಲ್ಲ. ನಿದ್ದೆಗೆ ಹಾಕೊಳಕ್ ಹೇಳಿದ ಪಾಯಿಂಟಿಗೆ ಹಾಕಿದ್ದೆ. ನಿಮ್ ಕ್ಲಾಸ್ ಮುಗಿತಾ ಮುಗಿತಾನೆ ನಂಗೆ ಡ್ರೌಸಿನೆಸ್. ನನ್ ಮಗಳು ಕೇಳ್ತಾ ಇದ್ಲ, ಅಮ್ಮ ಆಂಟಿ ಯಾವಾಗ ಮಲ್ಗಲ್ಲ ನೀವು, ಇವತ್ ಹೆಂಗ್ ಇಷ್ಟ್ ಬೇಗ ಹೋದ್ರಿ ಬೆಡ್ಗೆ? ಹೇಳ್ದೆ ಸರ್ ಒಂದ್ ಪಾಯಿಂಟ್ ಹೇಳಿದ್ರೆ I put it ಅಂತ ಹೇಳ್ತಿದ್ದೆ. ಅವಳುನು ಎಲ್ಲ ಮಾಡ್ಸ್ಕೊತಾ ಇರ್ತಾಳೆ ಏನಾರು. ಮತ್ತೆ ನನ್ ಡೇ ಕೇರ್ ಇದೆ ಸರ್, ಅಂಡರ್ ಫೈವ್ ನಾವ್ ತುಂಬಾ ಮಕ್ಳನ್ನ ನೋಡ್ತೀವಿ, ಸಿಕ್ಸ್ ಮಂತ್ಸ್ ಬೇಬೀಸ್ ಇಂದ. ಸೊ ಈಗ ಚಿಕ್ಕ ಮಕ್ಳಿಗ್ ನಾವೇನು ಮಾಡಲ್ಲ, ಸ್ಕೂಲಿಂದ ಬರೋರ್ಗೆ ಟ್ರಾನ್ಸಿಷನ್ ಟೈಮ್ ಈಗ ಆ ಸಮ್ಮರಿಗೆ ಬರ್ತಾ ಇದೀವಿ ವಿಂಟರ್ ಇಂದ. ಸೊ ಕಫ, ಕೆಮ್ಮು, ಧೂಳು, ಮತ್ತೆ ಈ ಚಿಗುರಿಂದ ಪೋಲನ್ನು, ಅದ್ರದ್ದೆಲ್ಲದಕ್ಕೆ ಎಫೆಕ್ಟ್ ಸರ್. ಇವತ್ತು ಒಂದ್ ಮಗುಗೆ ಅವನು ಥೆರಪಿಗೆ ಹೋಗ್ ಬಂದ, ಆಟಿಸ್ಟಿಕ್ ಮಗು ಬಂದಿತ್ತು, ಅವನಿಗೆ ಫುಲ್ ಕಫದ್ ಕೆಮ್ಮು. ನಾನ್ ಫಸ್ಟು ನೋಡ್ದೆ ಸರ್, ಶುಂಠಿ ರಸಕ್ ಆಗ್ಲಿಲ್ಲ. ಆಮೇಲೆ ಮತ್ತೆ ನೋಟ್ಸ್ ತೆಗ್ದಾಗ ಗೊತ್ತಾಯ್ತು ಅಕ್ಕಿ ಹಾಕಿ ಅಂತ ಹೇಳಿದ್ರಿ ನೀವು ಕಫ ಕರಗಕ್ಕೆ. ಅವನಿಗೆ ಅದ್ ಸ್ಪಿಟ್ ಮಾಡಕ್ ಬರ್ತಿಲ್ಲ, ಬಟ್ ತುಂಬಾ ಕಫ ಬರ್ದಿತ್ತು ಮಲ್ಗುವಾಗ. ಎಬ್ಬಿಸ್ಕೊಂಡ್ ಬಂದು ದೊಡ್ಡ ಪ್ಲಾಸ್ಟರ್ ಮೇಲೆ ಅಕ್ಕಿ ಹಾಕ್ಬಿಟ್ಟು ಮಧ್ಯದಲ್ಲಿ ಒಂದು ಹೀಟ್ ಮಾಡಕ್ ಮೆಣಸಿನ್ಕಾಳು ಇಟ್ಬಿಟ್ಟು ಹಾಕ್ದೆ ಸರ್ ನಾನು ಲಂಗ್ ರಿಫ್ಲೆಕ್ಷನ್ಗೆ. ಹಾಫ್ ಅನ್ ಅವರ್ ಇರ್ಬೇಕು ನೋಡಿ. ಹಾ ಸರ್ ಕರೆಕ್ಟ್, ಆ ಪೋರ್ಷನ್ಗೆ ಹಾಕಿದೆ. ವಾಸ್ ಪೀಸ್ಫುಲ್, ಅವನು ಆರಾಮ್ ನಿದ್ದೆ ಮಾಡಿ ನಾಲ್ಕೂವರೆಗೆ ಎದ್ದ. ಇನ್ನೊಂದ್ ಮಗುಗೆ ಸರ್ ಡ್ರೈ ಕಫ್ ಇತ್ತು. ನಮ್ಮನೆ ಸುತ್ತಲ ಹೊಂಗೆ ಮರ ಹಾಕೊಂಡಿದೀವಿ ನಾವು. ಆ ಮರದ ಚಿಗುರು ಎಲೆ ಬಂದಿತ್ತು, ತಗೊಂಡ್ ಬಂದು ಕಟ್ ಮಾಡಿ ಅವ್ನ್ ಕೈಗೆ ಹಾಕಿ ಹತ್ ನಿಮಿಷಕ್ಕೆ ಅವ್ನ್ ಆರಾಮದ. ಇನ್ನ ಒಂದ್ ಮಗು ನೆಗಡಿಗೆ ಸರ್ ಸೀದಾ ಅಮೃತಾಂಜನ್ ಇರ್ಲಿಲ್ಲ, I felt red Vicks ಡಬ್ಬ ಇತ್ತು, ನೀಟಾಗಿ ಅಂಗೈಗೆ ಸವರ್ದೆ ಮಲ್ಕೊಂಡ.
ಹ್ಮ್.
ಇದು ಎಕ್ಸ್ಪೀರಿಯನ್ಸ್ ನೋಡಿ ಸರ್ ನಿಮ್ ಕ್ಲಾಸ್ದು.
ಸೊ, ನಿಮ್ ಡೇ ಕೇರ್ ಇನ್ಮೇಲೆ ಡೇ ಕೇರ್ ಮತ್ತು ಶಿಶು ಆರೋಗ್ಯ ಕೇಂದ್ರ ಅಂತ ಹಾಕೊಂಬಿಡಿ.